ವೇದಿಕೆ ಮೇಲೆ ಇರುವಂತಹ ಗಣ್ಯರು ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಪ್ಲೀಸ್ welcome ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ಅತ್ಯಂತ ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೇವೆ. ಯಾರು ಸರ್ ತಗೊಂಡ್ಬಿಟ್ರಿ? ಯಾರು ಸರ್ ತಗೊಂಡ್ಬರ್ರಿ? ಈಗ ಮೊದಲಿಗೆ ಈಗ ಪ್ರಿಯಾ ಸವದಿ ಮೇಡಮ್ ಅವರಿಗೆ ಈಗ ಅವರಿಗೆ ವಿಶೇಷವಾಗಿರುವಂತಹ ರಾಷ್ಟ್ರ ಮಟ್ಟದ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ. ಮೇಡಮ್ ಅವರಿಗೆ ಈಗಾಗಲೇ ರಾಜ್ಯಾದ್ಯಂತ ದೊಡ್ಡ ಸದ್ದು ಮಾಡಿರ್ತಕ್ಕಂಥವ್ರು, ಬಹಳ ಅಪಾರ ಅಭಿಮಾನಿಗಳನ್ನ ಹೊಂದಿರತಕ್ಕಂಥವ್ರು. ಇವತ್ತು ಬಹಳ ಆಕ್ಚುಲಿ ಬಿಸಿ ಶೆಡ್ಯೂಲ್ ಅವರು. ಯಾಕಂದ್ರೆ ಬೆಳಗ್ಗೆ ಹರಿದ್ರನ್ನ ಬೆಂಗಳೂರಿನಲ್ಲಿ ಶೂಟಿಂಗ್ ಅಲ್ಲಿ ಕಾಣಿಸ್ಕೊಳ್ಬೇಕಾಗೈತಿ. ಆದ್ರೂ ಕೂಡ ಸಮಯವನ್ನು ಕೊಟ್ಟು ನಮಗೋಸ್ಕರ ಬಂದಿದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ. ಓಕೆ, thank you. ವಿಶೇಷವಾದ ಕಳಕಳಿಂದಂತ ವಿಡಿಯೋಗಳಂತೂ ಸಿಕ್ಕಾಪಟ್ಟೆ ನೋಡ್ತಾ ಇರ್ತೀರಿ ನೀವೆಲ್ಲರೂ ಕೂಡ. ಸೊ ಅವ್ರಿಗೆ ವಿಶೇಷವಾಗಿ ಇವತ್ತ ರಾಷ್ಟ್ರ ಮಟ್ಟದ ಕಲಾರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಓಕೆ, ಬರ್ಲಿ ಜೋರಾದ ಚಪ್ಪಾಳೆಗಳು.
ಪಾಪ ಭಾಳ ಹೊತ್ತಾತ್ ಅನಿಸ್ತೈತಿ, ನೀವೆಲ್ಲರೂ ಕಾಯ್ಕೊಂತ. ಸಾರಿ ರೀ, ಲೇಟ್ ಆತ. ಹೆಂಗದಿರಿ? ಕೇಳೋದ್ ತಪ್ಪು ಅನಿಸ್ತೈತಿ. ನಾನು ನಿಮ್ಮ ಎನರ್ಜಿ ನೋಡಿ ಗೊತ್ತಾಕೈತಿ ನೀವೆಲ್ಲರೂ ಎಷ್ಟು ಎನರ್ಜೆಟಿಕ್ ಅದೀರ ಅಂತ ಹೇಳಿ. ಭಾಳ ಖುಷಿ ಆತ್ರಿ ಈ ಪ್ರಶಸ್ತಿ ಪಡಿಬೇಕಂದ್ರ. Thank you sir. ಎಲ್ಲಾರ್ಗು, ಸ್ಟೇಜ್ ಮೇಲೆ ಕುಂತವ್ರಿಗೆ ಎಲ್ಲಾರ್ಗು thank you. ಭಾಳ ಖುಷಿ ಆತ್ರಿ. ಒಂದ್ ಮಲ್ಲಪ್ಪ ಸಾವ್ಕಾರ್ ಸೀರೀಸ್ದಾಗಿಂದ ಒಂದ್ ಡೈಲಾಗ್ ಹೇಳ್ತೀನಿ. ಇಲ್ಲೇ ಅದಾರಿ ಮಲ್ಲಪ್ಪ ಸಾವ್ಕಾರ್. ಅವ್ರ ಇಲೆಕ್ಷನ್ ನಿಂದಿರ್ತಿರ್ತಾರ, ಸೊ ಅವರಿಗೆ ಸಾವ್ಕಾರ, ಹಿಂಗ್ ಮುಕ್ಳಿಯವ್ರ ಕುಂತ್ರ ಕೆಲಸ ಆಗುದಿಲ್ಲ. ಆ ಮಾಗುಂಡಪ್ಪ ನಿಮ್ಮಿಂದ ಷಡ್ಯಂತ್ರ ನಡ್ಸಾತಾನ. ಹಿಂಗ್ ಮುಕ್ಳಿಯವ್ರ ಕುಂತ್ರ ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ, ಎಂ ಎಲ್ ಎ ಸದ್ಯಕ್ಕೆ ಆಗುದಿಲ್ಲ. ಜೈ ಮಲ್ಲಪ್ಪ ಸಾವ್ಕಾರ್, ಜೈ ಅನ್ರಿ. Thank you.
ನಿಮ್ದು ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗುರು ಹಿರಿಯರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾ ಡೈಲಾಗ್ ಹೇಳಕ್ ಬಂದಂದ್ರೆ ನಮ್ಗೆ ಆಕ್ಚುಲಿ ಸ್ಟೇಜ್ ಕರೇಜಿಲ್ಲ, ಹಿಂಗಾಗಿ ಯಾವ ಫಂಕ್ಷನ್ ಹೋಗಲ್ಲ. ಮುದ್ದೆ ಬೆಳಕ್ ಫಸ್ಟ್ ಫಂಕ್ಷನ್ ಬಂದಿನಿ, ಎರಡ್ ಮೂರ್ ಮಾಡಿದ್ದೆ. ಬಟ್ ಈ ಕ್ರೌಡ್ ನನಗೆ ಅನ್ಸಾಕತ್ತೈತಿ ಇನ್ನೂ ಶೇಕ್ ಆಗತ್ತಲ್ಲ ಪೂರಾ. ಬಟ್ ಫಂಕ್ಷನ್ ಮಿಸ್ ಮಾಡ್ಕೋತೇನೆ ಆಕ್ಚುಲಿ. ಸ್ವಲ್ಪ ಶೂಟ್ ಇರೋದ್ರಿಂದ ನಾ ದಯವಿಟ್ಟು ನಿಮ್ಮ ಪಾದ ನಿಮ್ಮ ನಿಮ್ಮ ಪಾದಗಳಿಗೆ ನಾ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ.
ಯಾಕಂದ್ರ ಇಂಥ ಅವಕಾಶ ನೀವೆಲ್ಲ ಕೊಟ್ರಿ, ಬಟ್ ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡುವಂತ ಟೈಮ್ ನನಗೆ ಇನ್ನ ಬಂದಿಲ್ಲ. ನೆಕ್ಸ್ಟ್ ಅಕಸ್ಮಾತ್ ಸರ್ ಇನ್ನೊಂದು ಇನ್ನೊಂದ್ಸಲ ಏನಾದ್ರು ಸರ್ ಹೋಗಾರ ಸರ್ ಸರ್ ಏನಾದ್ರು ಇದ್ರೆ ಕರ್ರಿ ಸರ್, ನಾ ಬರ್ತೀನಿ ಮುದ್ದೇಬಿಹಾಳಕ್ಕ. ಯಾಕಂದ್ರೆ ಇಷ್ಟೊಂದು ಜನ ಸೇರಿದಾಗ ನನಗೆ ಗೊತ್ತಿದ್ದಿಲ್ಲ ನಿಜವಾಗ್ಲು. ಆಮೇಲೆ ಎಲ್ಲಾರು ನಾನು ನೋಡಕತ್ತೀನಿ ಹೆಲ್ದಿ ಎನರ್ಜಿ. ಆಮೇಲೆ ಹುಡುಗರು ಬಾಳ ಇದ್ರೆ ಹುಡುಗರು ಒಂದು ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. ಹಗಲ ಮುಗಲ ಹದಿನೈದು ಹೇಳ್ತಿರ್ತೀನಿ, ಈಗೂ ಹೇಳ್ತೀನಿ. ಯಾಕೆ ಮುದ್ದೇಬಿಹಾಳ ಫಸ್ಟ್ ಟೈಮ್ ಬಂದಿನಿ. ನೀವೇನ ಸಾಧನೆ ಮಾಡ್ಬೇಕಂತಿದ್ರು ಮದ್ವಿಕಿನ ಮೊದಲ ಮಾಡ್ರಿ. ಯಾಕಂದ್ರ ಮದ್ವಿ ಆದ್ಮ್ಯಾಗ ಏನಾದ್ರೂ ಸಾಧನೆ ಮಾಡಿದ್ರಿ ಅಂದ್ರೆ ಹಿಂದಿ ಕಾಲ್ಗುಣ ಅಂತಾರ. ಆಮೇಲೆ ಲವ್ ಇಂದ ಅದರಿಂದ ಬೀಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ವಯಸ್ಸಿರದ ಅಚೀವ್ಮೆಂಟ್ ಮಾಡಕ. ಆಮೇಲೆ ಈ ಒಂದು ಅಚೀವ್ಮೆಂಟ್ ಕಾರಣ ಅಂತಂದ್ರೆ ನೀವ. ಆಮೇಲೆ ನಮ್ಮ ಉತ್ತರ ಕರ್ನಾಟಕ ಅಂತ ಬಂದ್ರೆ ಮೊದಲು ಕಲಾವಿದರು ಇದ್ರು, ಬಟ್ ತೋರಿಸುವಂತ ವೇದಿಕೆ ಇದ್ದಿದ್ದಿಲ್ಲ. ಈಗೆಲ್ಲಾ ವೇದಿಕೆಗಳನ್ನು ಸಿದ್ಧವಾಗ್ಯಾವು. ಆಮೇಲೆ ನಮ್ಮಂತ ಸಣ್ಣ ಪುಟ್ಟ ಕಲಾವಿದರಿಗೆ ಕರೆಸಿ ಸನ್ಮಾನ ಮಾಡುವಂತ ವೇದಿಕೆನೂ ಈ ಮುದ್ದೇಬಿಹಾಳ ನಮ್ಗೆ ಒದಗಿಸ್ಕೊಟ್ಟೈತಿ. ಅದಕ್ಕೆ ಕಾರಣ ನೀವು. ಒಂದ್ ಹೇಳ್ತೀನಿ, ಯಾರ ಕ್ರಿಯೇಟರ್ ಇರ್ಲಿ ಏನೋ ಇರ್ಲಿ, ಈಗ ಎಲ್ಲರ ಕೈ ಮೊಬೈಲ್ ಅದಾವು. ಆಮೇಲೆ ಟ್ಯಾಲೆಂಟ್ ನ ತೋರ್ಸಾಕ ಬೇರೆ ಏನೋ ವೇದಿಕೆ ಬೇಡ, ಯೂಟ್ಯೂಬ್ ಐತಿ, ಇನ್ಸ್ಟಾಗ್ರಾಮ್ ಐತಿ, ಫೇಸ್ಬುಕ್ ಐತಿ, ಎಲ್ಲ ಐತಿ. ದಯವಿಟ್ಟು ನೀವು ಮಾಡ್ತಿದ್ರ ನಿಮಗೂ ವೇದಿಕೆ ಐತಿ, ಸಮಾನ ವೇದಿಕೆಯಲ್ಲಿ. ಮುಂಚೆ ಎಲ್ಲ ಆಕ್ಟಿಂಗ್ ಅಂದ್ರೆ ಬೆಂಗಳೂರು ಅಥವಾ ಮಂಡ್ಯ, ಮೈಸೂರು ಅಂತಿದ್ರು. ಇತ್ತಿತ್ತಲಾಗಿ ಮಂಗಳೂರು ನಗತಾರ. ಇನ್ನು ಪೂರ್ತಿ ಗಾಳಿ ಹಿಡಿದ ಉತ್ತರ ಕರ್ನಾಟಕ ಕಡೆ. ಇಲ್ಲೇ ಹೀರೋ, ಇಲ್ಲೇ ಹೀರೋಯಿನ್, ಇಲ್ಲೇ ಪ್ರೊಡ್ಯೂಸರ್, ಇಲ್ಲೇ ಡೈರೆಕ್ಟರ್, ಎಲ್ಲಾರು ಇಲ್ಲೇ ಹುಡ್ತಾರಿನ್ನ. ಆದ್ರ ನಿಮ್ಮ ಆಶೀರ್ವಾದ ಇರ್ಬೇಕಷ್ಟೇ. ದಯವಿಟ್ಟು ಕ್ಷಮೆ ಇರ್ಲಿ, ಸ್ವಲ್ಪ ಶೂಟಿಂಗ್ ಇರೋದ್ರಿಂದ ನಿಮ್ ಜೊತೆ ಸ್ವಲ್ಪ ಟೈಮ್ ಕೊಡಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಬರ್ತೀನಿ, full day, full time, full night ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ದಯವಿಟ್ಟು ಕ್ಷಮಿಸಿ. ಜೈ ಮಲಸಗರ. Thank you. Okay.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.